ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಗುರು ಸಾಕ್ಷಾತ್ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಪ್ರೀತಿಯ ಆತ್ಮೀಯ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನನ್ನ ಪ್ರೀತಿಯ ಚಾನಲ್ ಅಂಜಲಿ ಅಂಜು ಯೂಟ್ಯೂಬ್ ಚಾನಲ್ಗೆ ಸ್ವಾಗತನ ಕೋರುತ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ. ಮಾ ಬನ್ನಿ ಸ್ನೇಹಿತರೆ, ಬಂಧುಗಳೇ, ಫಿಲಮ್ ನಟ ದರ್ಶನ್ ಅವರದು ವಿಚಾರ ತಿಳಿಸ್ ತಿಳಿಸುವುದಕ್ಕೆ ತಮ್ಮ ಮುಂದೆ ಬಂದಿರುತ್ತೇವೆ. ಅವರ ಆರೋಢ ಪ್ರಶ್ನೆ ಆಧಾರದ ಪ್ರಕಾರವಾಗಿ ಅವರ ಗ್ರಹಚಾರ ಟೈಮು ಸರಿ ಇರೋದಿಲ್ಲ. ಹಾಗೆ ಏನೇ ಬಂದರೂ ಸಮಸ್ಯೆಗಳು ಎದುರಿಸಿ ಈಚೆಗಡೆ ಬರುವುದು ಇದು ಖಂಡಿತ ಹಾಗೂ ಇರ್ತದೆ. ಇದು ನಾನು ನಾವು ಅಲ್ಲ ಹೇಳ್ತಾ ಇರೋದು, ಆರೋಢ ಪ್ರಶ್ನೆಯಲ್ಲಿ ಬಂದಿರೋಂಥ ವಿಚಾರ ತಮ್ಮ ಮುಂದೆ ತಿಳಿಸುವುದಕ್ಕೆ ಬಂದಿದ್ದೇವೆ. ಭಗವಂತನ ಅನುಗ್ರಹದಿಂದ ಇನ್ನು ತೊಂಬತ್ತು ದಿನದಲ್ಲಿ ಒಳಗಡೆ ಅವರು ಯಾವುದೇ ಸಮಸ್ಯೆ ಇದ್ದರೂ ಪರಿಹಾರ ಮಾಡಿಕೊಂಡು ಈಚೆಗಡೆ ಬರುತ್ತಾರೆ. ಇದು ಇದರಲ್ಲಿ ಯಾವುದೇ ಅನುಮಾನವಾದ ಮಾತು ಇರೋದಿಲ್ಲ. ಆ ಭಗವಂತ ಕೊಟ್ಟಿರೋಂಥ ವರ ನುಡಿ ಆ ವಿಚಾರವನ್ನು ತಮ್ಮ ಮುಂದೆ ಹಂಚಿಕೊಳ್ಳುವುದಕ್ಕೆ ನಾನು ಬಂದಿರುತ್ತೇನೆ. ಇದು ಈ ವಿಡಿಯೋ ಹೆಚ್ಚೆಚ್ಚಾಗಿ ಶೇರ್ ಮಾಡಿ ಪ್ರತಿಯೊಬ್ಬರಿಗೂ ತಲುಪಲಿ. ಹಾಗೆ ಈ ವಿಡಿಯೋ ಈ ಚಾನ ಈ ವಿಡಿಯೋನು ಸ ಪ್ರತಿಯೊಬ್ಬರು ವೀಕ್ಷಣೆ ಮಾಡಿ, ಚಾನಲನ್ನು ಸ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದಲ್ಲಿ ಸಿಗೋಣ. ಸರ್ವ ಜನೋ ಸುಖಿನೋ ಭವಂತು.